ಹೀಗೆ 3 ಬ್ರಹ್ಮೋತ್ಸವಗಳು ಈ ದೇವಸ್ಥಾನದಲ್ಲಿ ನಡೆಯುತ್ತೆ. ಕಾರ್ತೀಕ ಮಾಸದಲ್ಲಿ ಈ ರಾಜಮುಡಿ ಬ್ರಹ್ಮೋತ್ಸವ ನಡೆಯುತ್ತೆ. ಈ ರಾಜಮುಡಿ ಬ್ರಹ್ಮೋತ್ಸವದಲ್ಲಿ ವಿಶೇಷವಾಗಿ ಅಷ್ಟತೀರ್ಥೋತ್ಸವ ಅಂತ ಒಂದು ವಿಶೇಷವಾದ ತೊಟ್ಟಿಲಮಡು ಜಾತ್ರೆ ಅಂತ ಕರೀತಾರೆ ಅದನ್ನು. ಆ ಜಾತ್ರೆಯಲ್ಲಿ ಆ ದೇವರ ಶ್ರೀಪಾದುಕೆ ಈ ದೇವಸ್ಥಾನದ ಸುತ್ತ ಕಾಡಿನಲ್ಲಿ ಸಂಚರಿಸಿ ಸುಮಾರು ಒಂದು 25-30 ಕಿಲೋಮೀಟರ್ ಅಷ್ಟು ದೂರ ಸಂಚರಿಸಿ ನಕಾರಾತ್ಮಕ ಶಕ್ತಿಗಳು ಇರುತ್ತೋ ಆ ಶಕ್ತಿಗಳನ್ನೆಲ್ಲ ತೊಲಗಿಸುವಂತ ಕಾರ್ಯಕ್ರಮವಾಗಿರುತ್ತೆ. ಇನ್ನೊಂದು ಕೃಷ್ಣರಾಜಮುಡಿ ಬ್ರಹ್ಮೋತ್ಸವ. ಆ ಕೃಷ್ಣರಾಜಮುಡಿ ಬ್ರಹ್ಮೋತ್ಸವ ಆಷಾಢ ಮಾಸದಲ್ಲಿ ನಡೆಯುತ್ತೆ. ಆ ಬ್ರಹ್ಮೋತ್ಸವ ಮೈಸೂರ ರಾಜರ ಏರ್ಪಾಡು ಮಾಡಿದ್ದು. ಅವರು ವೈರಮುಡಿಯನ್ನ ದರ್ಶನ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ, ಅವರು ಇನ್ನೊಂದು ಬ್ರಹ್ಮೋತ್ಸವವನ್ನ ನಾವು ಮಾಡೋಣ ಅನ್ನೋದನ್ನ ತೀರ್ಮಾನ ಮಾಡಿ ಇನ್ನೊಂದು ಬ್ರಹ್ಮೋತ್ಸವವಾಗಿ ಒಂದು ಕಿರೀಟವನ್ನ ಅವರು ಕೊಟ್ಟು ಆ ಕೃಷ್ಣರಾಜಮುಡಿ ಬ್ರಹ್ಮೋತ್ಸವ 9 ದಿನಗಳ ಕಾಲ ನಡೆಯುತ್ತೆ. ಮತ್ತೆ ಈ ವೈರಮುಡಿ ಬ್ರಹ್ಮೋತ್ಸವ ಆದರೆ 4ನೇ ದಿವಸ ಏನಂದ್ರೆ ವಜ್ರಖಚಿತವಾದ ಕಿರೀಟವನ್ನ ಭಗವಂತ ಧಾರಣೆ ಮಾಡಿಕೊಂಡು ರಾತ್ರಿಯೆಲ್ಲ ಆ ಬೀದಿಗಳಲ್ಲಿ ಸಂಚರಿಸಿ ಲಕ್ಷಾಂತರ ಜನಗಳಿಗೆ ವಿಶೇಷವಾದ ಸೇವೆಯನ್ನು ನೀಡುತ್ತಾ ಗರುಡ ವಾಹನದ ಮೇಲೆ ಕೂತ್ಕೊಂಡು ಎಲ್ಲರಿಗೂ ಕೂಡ ದಿವ್ಯ ಸೇವೆಯನ್ನು ನೀಡುತ್ತಾ ದೇವಸ್ಥಾನಕ್ಕೆ ಮತ್ತೆ ಒಂದು ಸೇರಿ ಹೋಗೋದಕ್ಕೆ ಸಾಧ್ಯ ಆಗೋಗುತ್ತೆ. ಹೀಗೆ ರಾತ್ರಿಯೆಲ್ಲ ಸಂಚರಿಸುವಂತಹ ಒಂದು ಉತ್ಸವ.